ಈಗ ನಾವಿರೋದು ನಂದಿಬೆಟ್ಟದಲ್ಲಿನ ಪಾಲಾರ್ ನದಿಯ ಉಗಮ ಸ್ಥಾನದಲ್ಲಿ. ಆದರೆ ಇಲ್ಲಿ ಹೂಳು ತುಂಬಿಕೊಂಡಿದೆ, ಬೇಡದ ಗಿಡಗಳು ಬೆಳೆದುಕೊಂಡಿವೆ. ಕಣ್ತಪ್ಪಿಸಿ ಮಾಡುವ ಕೆಲಸಗಳಿಗೆ ಕರೆಕ್ಟಾದ ಜಾಗ ಹಾಗೆ ಹೋಗಿದೆ. ಇಲ್ಲಿ ಹುಟ್ಟೋ ಪಾಲಾರ್ ಅಥವಾ ಕ್ಷೀರ್ ನದಿ ಕರ್ನಾಟಕದಲ್ಲಿ ಅರವತ್ತೇಳು ಕಿಲೋಮೀಟರ್ ಚಲಿಸಿ ಆಮೇಲೆ ತಮಿಳುನಾಡಿನ ಮೂಲಕ ಬಂಗಾಳ ಕೊಲ್ಲಿ ಸೇರುತ್ತೆ. ಈ ನದಿ chikkaballapura ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಾವಿರದ ಆರುನೂರಕ್ಕೂ ಹೆಚ್ಚು ಕೆರೆಗಳಿಗೆ ನೀರುಣಿಸುತ್ತೆ ಅಂತ ದಾಖಲೆಗಳು ಹೇಳುತ್ತೆ. ಇದನ್ನು ಸರಿಪಡಿಸಿ ಪಾಲಾರ್ ನದಿಯನ್ನು ಪುನಶ್ಚೇತನ ಮಾಡಿದ್ದೇ ಆದರೆ chikkaballapura ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಅನೇಕ ಕೆರೆಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಇದಕ್ಕೆ ಜನಪ್ರತಿನಿಧಿಗಳು ಭಗೀರಥ ಪ್ರಯತ್ನ ಮಾಡಬೇಕಾಗಿಲ್ಲ, ಮನಸ್ಸು ಮಾಡಬೇಕು ಅಷ್ಟೆ. ಜನ ಶಾಶ್ವತವಾಗಿ ನೆನಪಿಡೋ ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋ ಭಾವನೆ ಅವ್ರಿಗಿದ್ರೆ ಸಾಕು.